ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದೇವರ ಹುಂಡಿಗೆ ಎಷ್ಟು ಹಣ ಅಥವಾ ನಾಣ್ಯವನ್ನು ಹಾಕಿದರೆ ಯಾವೆಲ್ಲ ಫಲ ಸಿಗುತ್ತದೆ? ಜೀವನದ ಪ್ರತಿ ಕಷ್ಟಗಳು ದೋಷಗಳು ದೂರವಾಗಲು ದೇವಾಲಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವುದು ಸಹಜ. ನಾವು ಮಾಡುವ ಕೆಲವು ಪರಿಹಾರಗಳು ವಿಶೇಷ ಫಲಗಳನ್ನು ನೀಡುತ್ತದೆ. ದೇವಸ್ಥಾನಕ್ಕೆ ಹೋದಾಗ ಭಗವಂತನ ನೋಡುತ್ತಾ ನಾವು ನಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತೇವೆ. ಕೆಲವೊಮ್ಮೆ ಹುಂಡಿಗೆ ಹಣ ಹಾಕಿ ಬಂದು ವಿಶೇಷವಾದ ನಂಬಿಕೆ ಕೂಡ ಇರುತ್ತದೆ. ಅದೇ ರೀತಿಯಾಗಿ ಅಂದರೆ ಹುಂಡಿಯಲ್ಲಿ ಎಷ್ಟು ಹಣ ಅಥವಾ ಎಷ್ಟು ನಾಣ್ಯವನ್ನು ಹಾಕಿದರೆ ಯಾವೆಲ್ಲ ದೋಷಗಳು ದೂರವಾಗುತ್ತದೆ, ಯಾವ ದೇವರಿಗೆ ಎಷ್ಟು ನಾಣ್ಯವನ್ನು ಸಂಕಲ್ಪಪೂರ್ವಕವಾಗಿ ಅರ್ಪಿಸಬೇಕು ಎಂಬುದನ್ನು ಈಗ ನೋಡೋಣ ಬನ್ನಿ. ಏಳು ರೂಪಾಯಿಗಳು ದೇವರ ಹುಂಡಿಗೆ ಹಾಕಿದರೆ ತುಂಬ ಒಳ್ಳೆಯದು. ಇದರಿಂದ ಕಲಿಯುಗದ ಬಾಧೆಗಳು ಶೀಘ್ರವಾಗಿ ದೂರವಾಗುತ್ತದೆ, ನಾನಾ ರೋಗದ ಸಮಸ್ಯೆಗಳು ದೂರವಾಗುತ್ತದೆ, ಶತ್ರು ಬಾಧೆಗಳು ಶನಿ ದೋಷಗಳು ದೂರವಾಗಲು ಒಂಬತ್ತು ರೂಪಾಯಿಗಳನ್ನು ದೇವರ ಹುಂಡಿಗೆ ಹಾಕಬೇಕು. ನವರಾತ್ರಿಯ ಸಂಖ್ಯೆ ಒಂಬತ್ತು. ಈ ಸಂಖ್ಯೆಯಷ್ಟೇ ಹಣವನ್ನು ಹುಂಡಿಗೆ ಹಾಕಿದರೆ ಕೈ ಮುಗಿದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಬಂದರೆ ಶತ್ರುಗಳ ಸಮಸ್ಯೆ ಬೇಗ ಕಳೆಯುತ್ತದೆ. ಹನ್ನೊಂದು, ಚಂದ್ರನಿಗೆ ಅನುಕೂಲಕರವಾದ ಸಂಖ್ಯೆ ಹನ್ನೊಂದು. ಹನ್ನೊಂದು ರೂಪಾಯಿಗಳನ್ನು ಅಥವಾ ನಾಣ್ಯಗಳನ್ನು ಹುಂಡಿಗೆ ಹಾಕಿದರೆ ಮಾನಸಿಕ ಸಮಸ್ಯೆಗಳು ಬೇಗ ದೂರವಾಗುತ್ತದೆ. ಕುಟುಂಬದ ರಕ್ಷಣೆಗೆ ದುರ್ಗಾದೇವಿಯ ಆಲಯಕ್ಕೆ ಹೋದಾಗ ಮರೆಯದೆ ಹನ್ನೆರಡು ರೂಪಾಯಿಗಳನ್ನು ಹುಂಡಿಗೆ ಹಾಕಿ ಬನ್ನಿ. ಇದರಿಂದ ಕುಟುಂಬಕ್ಕೆ ಅಮ್ಮನವರ ರಕ್ಷಣೆ ಪ್ರಾಪ್ತಿಯಾಗುತ್ತದೆ. ಇಪ್ಪತ್ತೊಂದು, ಮಹಾಗಣಪತಿಯ ಸಂಖ್ಯೆ. ಗಣೇಶನ ಆಲಯಕ್ಕೆ ಹೋದಾಗ ಗಣೇಶನ ದರ್ಶನ ಮಾಡುತ್ತಾ ಇಪ್ಪತ್ತೊಂದು ರೂಪಾಯಿಗಳನ್ನು ಅರ್ಪಿಸಿದರೆ ದುರಾದೃಷ್ಟ ದೂರವಾಗುತ್ತದೆ, ವಿಘ್ನಗಳು ದೂರವಾಗುತ್ತದೆ, ಅದೃಷ್ಟ ಸಿಗುತ್ತದೆ. ಗುರುಗ್ರಹದ ಅನುಕೂಲಕ್ಕೋಸ್ಕರ ತಪ್ಪದೇ ಹುಂಡಿಗೆ ಐವತ್ನಾಲ್ಕು ರೂಪಾಯಿಗಳನ್ನು ಹಾಕಬೇಕು. ಇದರಿಂದಾಗಿ ಧನ ಪ್ರಾಪ್ತಿಯಾಗಿ ವಿಜಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಜಾತಕ ದೋಷಗಳು ಹೆಚ್ಚಾಗಿದ್ದರೆ ದೇವಸ್ಥಾನಕ್ಕೆ ಹೋದಾಗ ನೂರ ಒಂದು ರೂಪಾಯಿಗಳನ್ನು ಹುಂಡಿಗೆ ಹಾಕಿ ಬರಬೇಕು. ಹೀಗೆ ಮಾಡಿದರೆ ಕೋರಿಕೆಗಳು ಈಡೇರುವುದರ ಜೊತೆಗೆ ದೋಷಗಳು ಕಳೆದು ಹೋಗುತ್ತದೆ. ನೂರ ಎಂಟು, ಶ್ರೀಚಕ್ರದ ಸಂಕೇತ ವಿಶ್ವದ ಮೂಲವೂ ಹೌದು. ದೇಗುಲದಲ್ಲಿ ನೂರ ಎಂಟು ರೂಪಾಯಿಗಳನ್ನು ಅರ್ಪಿಸಿದರೆ ಸಕಲ ಕೋರಿಕೆಗಳು ಈಡೇರುತ್ತದೆ, ಸಕಲ ಸಿದ್ಧಿಗಳು ಪ್ರಾಪ್ತಿಯಾಗುತ್ತದೆ. ಸಪ್ತ ಜನ್ಮಗಳ ಪಾಪಗಳು ನಿವಾರಣೆಯಾಗಲು ನೂರ ಹದಿನಾರು ರೂಪಾಯಿಗಳನ್ನು ದೇವರಿಗೆ ಹಾಕಿ ಬರಬೇಕು. ಇದರಿಂದಾಗಿ ಸರ್ವ ಶುಭ ಹಾಗೂ ಪುಣ್ಯ ಲಭಿಸುತ್ತದೆ, ಪುಣ್ಯದ ಫಲಗಳು ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇದೇ ರೀತಿಯಾದ ವಿಶೇಷವಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.